Hey fam, welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನನ್ನ ವ್ಲಾಗ್ ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ, ಅದೇ ನನ್ನ Rented Room TOUR ಮಾಡ್ತಾ ಇದ್ದೇನೆ. ಹೇಗಿದೆ ಅಂತ ತೋರಿಸ್ತೇನೆ. ಓಕೆ, ವ್ಲಾಗನ್ನು ನಾವು ತುಂಬ ಲೇಟ್ ಲೇಟ್ ಮಾಡೋದು ಬೇಡ, ಬೇಗ ಬೇಗ ಸ್ಟಾರ್ಟ್ ಮಾಡುವ. ಈಗ ಪ್ರಾಂಶಿ ಮಲಗಿದ್ದಾಳೆ, ಸೊ ಅವಳು ಏಳೋದಕ್ಕಿಂತ ಮುಂಚೆ ನಾನು ರೂಮ್ ಟೂರ್ ಮಾಡಿ ಮುಗಿಸ್ಬೇಕು. ಸೊ ಹಾಗಾಗಿ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ನ ಮಾಡಿ. ಓಕೆ, ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇದು ನಮ್ಮ ರೂಮಿಗೆ ಬರುವಂಥ ಒಂದು ಪ್ಲೇಸ್. I mean, <laughs> ಇಲ್ಲಿ ನಾವು ತುಳಸಿ ಕಟ್ಟೆ ಇಟ್ಟಿದ್ದೇವೆ, ತುಳಸಿ ಪಾಟ್ ಇಟ್ಟಿದ್ದೇವೆ. ಇದು ನಾವು ಇಲ್ಲಿ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಿಲ್ಲ, ಯಾಕಂದರೆ ನಾವು ಒಳಗಡೆಯಿಂದ ಹೊರಗಡೆ ಬರೋದೇ ಕಡಿಮೆ. ಇಲ್ಲಿ ಎಂತ ಅಂತ ಹೇಳೋದು, ಬಾಲ್ಕನಿ ಅಂತ ಹೇಳ್ತೇವಲ್ಲ, ಅದು ಸಿಟ್ ಔಟ್ ಬಾಲ್ಕನಿ ಆ ಥರ ಎಂತಾದರೂ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿಂದ ಕೆಳಗಡೆ ಹೀಗೆ ಉಂಟು. ನಾವು ಮೇಲೆ ಫ್ಲೋರಲ್ಲಿ ಇರೋದು, ಕೆಳಗಡೆ ಶಾಪ್ ಎಲ್ಲ ಇದೆ. ಸೊ ಹಾಗೆ ಇದು ಇಲ್ಲಿಂದ ನಮ್ಮದು ರೂಮ್ ಸ್ಟಾರ್ಟ್ ಆಗ್ತದೆ. ಅಲ್ಲೆಲ್ಲ ಇನ್ನೂ ಎರಡು ರೂಮ್ ಉಂಟು. ಒಂದು ಅಕ್ಕನವರಿದ್ದಾರೆ, ಇನ್ನೊಂದು ಆ ಕಡೆ ಇಲ್ಲೊಬ್ಬರು ಹೊಸದಾಗಿ ರೀಸೆಂಟಾಗಿ ಬಂದವರಿದ್ದಾರೆ. ಸೊ ಹಾಗಾಗಿ ಎರಡು ರೂಮ್. ಅಕ್ಕ ಸಹ ಇಲ್ಲಿ ತುಳಸಿ ಕಟ್ಟೆ ಇಟ್ಟಿದ್ದಾರೆ, ತುಳಸಿ ಪಾಟ್ ಇಟ್ಟಿದ್ದಾರೆ. ಸೊ ಹೀಗೆ ಬಂದರೆ ನಮ್ಮದು ಎಂಟ್ರಿ ಬರೋದು ಅಲ್ಲಿಂದ ಆಯಿತಾ, ಆ ಕಡೆಯಿಂದ. ಸೊ ಹೀಗೆ ಬಂದರೆ ಇದು ಲಾಸ್ಟಲ್ಲಿರೋದು ನಮ್ಮ ರೂಮ್. ಇಲ್ಲಿ ಲಿಹಾನ್ ಅಂತ ಬೇರೆ ಇದು ಇರೋ ಗಾಡಿಯಲ್ಲಿತ್ತು. ಸೊ ಅದನ್ನು ಇವರು ಹಾಕಿದ್ದಾರೆ, ಒಂದು ಇದ್ರಲ್ಲಿ ತೆಗೆದು ಲಿಹಾನ್ ಅಂತ ಹಾಕಿದ್ದಾರೆ. ಸೊ ಇದು ನಮ್ಮ ರೂಮಿದ್ದು ಡೋರ್. ಆ್ಯಂಡ್ ಇದು ಹೇಳಿದಾಗೆ ನೋಡಿ, ತುಳಸಿ ಇಟ್ಟಿದ್ದಾರೆ ಇಲ್ಲಿ. ಇದು ನಮ್ಮ ಮನೆಯ ತುಳಸಿ, ಚಿಕ್ಕ ತುಳಸಿ. ಇದು ಮೂರನೇ ತುಳಸಿ ಅಂತಲೇ ಹೇಳ್ಬೋದು, ಯಾಕಂದರೆ ಎರಡು ಸತ್ತೋಗಿದೆ, ಎರಡು ಹೋಯಿತು ತುಳಸಿ. ಇದು ಮೂರನೇದು ನಾವು ನೆಟ್ಟಿದ್ದು. ಸೊ ಹಾಗಾಗಿ ಓಕೆ, ಇನ್ನು ಸೀದಾ ನಾವು ಒಳಗಡೆ ಹೋಗುವ. ಓಕೆ, ಟ್ಯಾನ್ ಟಡ್ಯಾನ್. ಇದು ನಮ್ಮ ಹಾಲ್. ಲಿಹಾನ್ ಇಲ್ಲಿ <laughs> ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದಾನೆ. ಇದು ಹಾಲ್. ನಮ್ಮದು ಹಾಲಿಗೆ ಎರಡು ವಿಂಡೋಸ್ ಇದೆ, ಎರಡು ವಿಂಡೋ ಇದೆ. ಅಲ್ಲಿ ನಮ್ಮದು ಪ್ರಾಂಶಿದು ಡಾಲ್ ಎಲ್ಲ ಇಟ್ಟಿದ್ದೇವೆ, ಬ್ಯಾಗ್. ಮತ್ತು ಹೀಗೆ ಬಂದರೆ ಇಲ್ಲಿ ಟಿವಿ ಉಂಟು. ಆಮೇಲೆ ಮೊನ್ನೆ ಪ್ರಾಂಶಿದು ಬರ್ಡೇ ಸೆಲೆಬ್ರೇಷನ್ ಆಯ್ತಲ್ಲ, ನಾವು ಇಲ್ಲೇ ಮಾಡಿತ್ತು, ಗೊತ್ತಾಯ್ತಾ? ಒಳಗಡೆ ಮಾಡಿತ್ತು. ಇಲ್ಲೇ ಸ್ವಲ್ಪ ಬಲೂನ್ ಎಲ್ಲ ಡೆಕೋರೇಟ್ ಮಾಡಿ ಅವಳ ಬ್ಯಾನರ್ ಹಾಕಿ ಒನ್ ಅಂತ ಹಾಕಿ ಇಲ್ಲೇ. ಮತ್ತು ಹೀಗೆ ಟರ್ನ್ ಆದರೆ ನಮ್ಮದು ದೇವರ ಫೋಟೋ ಇದೆ. ಸಪ್ರೇಟ್ ದೇವರ ಕೋಣೆ ಅಂತ ಇಲ್ಲ. ಸೊ ನಾವು ಸ್ಟ್ಯಾಂಡ್ ಹಾಕಿ ಇಲ್ಲಿ ದೇವರನ್ನು ಇಟ್ಟಿದ್ದೇವೆ. ಸೊ ಇದೊಂದು ವಿಂಡೋ.
ಹೀಗೆ ಇದಿಷ್ಟು ನಮ್ಮದು ಹಾಲ್. ಆ್ಯಂಡ್ ಇಲ್ಲಿ ನಾವು ಲಿಹಾನಿದ್ದು ಗಾಡಿಯನ್ನು ಇಟ್ಟಿದ್ದೇವೆ. ಸೊ ಹೀಗೆ ಬಂದರೆ ಇಲ್ಲಿ ಒಂದು ಚಿಕ್ಕ ಟೇಬಲ್ ಸಹ ಇಟ್ಟಿದ್ದೇವೆ. ಇಲ್ಲಿ ಲಿಹಾನ್ ಕೂತ್ಕೊಂಡು ಟಿವಿ ನೋಡ್ತಾನೆ, ಊಟ ಮಾಡ್ತಾನೆ. ಹಾಗಾಗಿ ಇಲ್ಲಿ ಇಷ್ಟು. ಮತ್ತು ಇದು ಆಲ್ರೆಡಿ ನಾನು ಈ ಫೋಟೋದ ಮೆಮೊರೀಸ್ ಇದೆಲ್ಲ ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ಇದಿಷ್ಟದು. ಮತ್ತು ಕ್ಲಾಕ್ ಇದಿಟ್ಟಿದ್ದೇವೆ. ಇಷ್ಟು ಇಷ್ಟು ನಮ್ಮ ಹಾಲ್. ಇದಿಷ್ಟು ನಮ್ಮ ಹಾಲ್. ಇಲ್ಲಿ ನೋಡಿ, ಇಲ್ಲೊಂದು ಪುಟಾಣಿ ಚೇರ್ ಉಂಟು. ಇದು ಬಬುಷು ಚೇರ್, ಬಬುಷಿದ್ದು ಚೇರ್ ಇದು. ಪ್ರಾಂಶಿ ಸಹ ಹತ್ತಿ ಕೂತ್ಕೊಳ್ತಾಳೆ. ಇದು ಇಷ್ಟು. ನೆಕ್ಸ್ಟ್ ಹೀಗೆ ಹೋದರೆ ಇಲ್ಲಿ ನೋಡಿ, ಆರ್ಟ್ ಇದು ಆರ್ಟಿಸ್ಟ್ ಇಲ್ಲಿದ್ದಾನೆ. ಎಂತೆಂತ ಬರ್ದು ಹಾಕುದಾಯ್ತಾ? ಮಕ್ಕಳಿದ್ರೆ ಹೀಗೆ ಅಲ್ಲ, ಎಲ್ಲರ ಮನೆ ಗೋಡೆಯಲ್ಲಿ ಹೀಗೆ, ಮಕ್ಕಳಿರೋ ಮನೆಯಲ್ಲೆಲ್ಲ ಹೀಗೆ ಇರ್ತದೆ, <laughs> ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಇದು ನಮ್ಮ ರೂಮ್. ಪ್ರಾಂಶಿ ಮಲಗಿದ್ದಾಳೆ, ಲೈಟ್ ಹಾಕ್ಲಿಕ್ಕೆ ಆಗುದಿಲ್ಲ, ಸೊ ಸಾರಿ. ಇದೆಲ್ಲ ಬಟ್ಟೆ ಉಂಟು. ಆ್ಯಂಡ್ ಇದು ನಮ್ಮ ಮಂಚ. ಆ್ಯಂಡ್ ನನ್ನ ಪ್ರಿನ್ಸೆಸ್ ಇಲ್ಲಿ ಮಲಗಿದ್ದಾಳೆ. ಟೆಡ್ಡಿ ಇದೆ ಎರಡು, ಒಂದು ಚಿಕ್ಕದು ಒಂದು ದೊಡ್ಡದು. ಸೊ ಹಾಗಾಗಿ ಮಂಚದ ಮೇಲೆಲ್ಲ ಹೀಗೆ ಇಟ್ಟಿದ್ದೇವೆ. ನೀರು, ಗ್ಲಾಸ್, ಪೌಡರು ಮತ್ತು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಉಂಟಲ್ಲ, ಅದೆಲ್ಲ ಇಟ್ಟಿದ್ದೇವೆ. ಸೊ ಹಾಗಾಗಿ ಇದು ನಮ್ಮ ಗೋಡ್ರೇಜ್. ಅದರ ಮೇಲೆ ಸಾಕಷ್ಟು ಬಿಡುಕು ಬಿಜಾರುಗಳೆಲ್ಲ ಇದೆ. So this is our room. And ಇದು ಹೇಳಲೇಬೇಕು, ಇದು ನಿನ್ನೆ ಅಷ್ಟೇ ನಾನು ಇಲ್ಲಿ ಹಗ್ಗ ಕಟ್ಟಿದ್ದೆ. ಯಾಕಂತ ಹೇಳಿದರೆ ಹೊರಗಡೆ ಅಲ್ಲಿ ಹಾಲಲ್ಲಿ ಕಟ್ಟಿದರೆ ಯಾರಾದರೂ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಈ ಟೈಮಲ್ಲಿ ಎಲ್ಲ ಎಂತ. ಬಟ್ ನಾನು ಜಾಸ್ತಿ ಇಲ್ಲಿ ಹಾಕುದು ನನ್ನ ಮಗಳ ಅಂದರೆ ಇದು ಬಟ್ಟೆ ಪೀಸ್ ಎಲ್ಲ ಇರ್ತದಲ್ಲ, ವಾಶ್ ಮಾಡಿರುವಂಥದ್ದು ತನ್ನೆಲ್ಲ ಇಲ್ಲಿ ಹಾಕ್ತೇನೆ. ಅದು ಫ್ಯಾನ್ 24 ಅವರ್ಸ್ ಆನ್ ಇರ್ತದೆ. ಸೊ ರೂಮಿದ್ದು ಹಾಗಾಗಿ ರಪ್ಪ ಒಣಗ್ತದೆ ಅಂತ ಒಂದು ಇದಕ್ಕೆ ಮಾತ್ರ. ಸೊ ಹಾಗಾಗಿ ಕಟ್ಟಿದ್ದೇನೆ. ಇದರಲ್ಲಿ ಎಂತ ನಾಚಿಕೆ ಅಲ್ಲ, ಮಕ್ಕಳಿರೋ ಮನೇಲಿ ಎಲ್ಲ ಹಾಗೆ. So this is our room. ಇದು ನಮ್ಮ ರೂಮ್. ಮತ್ತು ರೂಮಿಂದ ಹೀಗೆ ಬಂದರೆ ಇದು ನಮ್ಮ ಕಿಚನ್. ಕಿಚನ್ ಎರಡು ಸಿಲಿಂಡರ್ಸ್ ಇದೆ. ಇದು ನಮ್ಮ ಕಿಚನ್. ಸಾರಿ, ಅದು ಇದು ಸಿಂಕಲ್ಲಿ ಪಾತ್ರೆ ತೊಳಿಲಿಕ್ಕೆ ಬಾಕಿ ಉಂಟು. ಈಗಷ್ಟೇ ರೈಸ್ ಇಟ್ಟು ಕುಕ್ಕರ್ನಲ್ಲಿ ಇಟ್ಟದ್ದು. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು ರೂಮ್ ಟೂರ್ ಮಾಡುವ ಅಂತ ಹೇಳಿ, ಅದು ಅಲ್ಲೇ ಬಾಕಿಯಾಗಿದೆ. ಆ್ಯಂಡ್ ಇದು ನಮ್ಮ ಫ್ರಿಡ್ಜ್. ಇದೆಲ್ಲ ನನ್ನ ಗಂಡಂದು ಇಲ್ಲಿ ಇಟ್ಟಿದ್ದಾರೆ. ಇದು ಪೆಂಕು ಪೆಂಕು ಗೊಂಬೆ ಗೊಂಬೆ. ಸೊ ಹೀಗೆ ಅಂದರೆ ಇಲ್ಲಿ ಮಿಕ್ಸಿ ಇಟ್ಟಿದ್ದೇವೆ, ಆಮೇಲೆ ಈ ಥರ ಎಲ್ಲ ಇಟ್ಟಿದ್ದೇವೆ. ಇದು ಉಪ್ಪಿನ ಜಾರ್ ಎರಡು. ಸೊ ಹೀಗೆ ಇದು ಇಷ್ಟು ನಮ್ಮ ಅಡಿಗೆ ರೂಮ್.
ಇದು ನಮ್ಮ ಅಡಿಗೆ ಮನೆ. ಅದರಲ್ಲಿ ಎರಡರಲ್ಲಿ ರೈಸ್, ಅರಿ, ಅಕ್ಕಿ, ಅರಿ ಅಲ್ಲ, ಅಕ್ಕಿ ಉಂಟು. ಸೊ ಹಾಗಾಗಿ ಇಷ್ಟು ಇಷ್ಟು ನಮ್ಮ ರೂಮ್, ಅಡಿಗೆ ರೂಮ್. ಓಕೆ, ಈಗ ನೆಕ್ಸ್ಟ್ ಸ್ಟೋರ್ ರೂಮಿಗೆ ಹೋಗುವ. ಅಲ್ಲಿಂದ ಹೀಗೆ ಬಂದರೆ ಇದು ನಮ್ಮ ಸ್ಟೋರ್ ರೂಮ್. ಸ್ಟೋರ್ ರೂಮ್ ಅಂದರೆ ಇಲ್ಲೆಲ್ಲ ಇಡ್ಬೋದು ಎಂತ ಬೇಕಾದರೂ. ಸೊ ಹಾಗಾಗಿ ಸೊ ನಾವಿಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೇವೆ. ನಮಗೆ ತುಂಬ ಹೆಲ್ಪ್ ಆಗ್ತದೆ ಇದು. ನಾನು ಪ್ರೆಗ್ನೆಂಟ್ ಇರುವಾಗ ನನ್ನ ಗಂಡ ತಂದದ್ದು. ಸೊ ತುಂಬ ಹೆಲ್ಪ್ ಆಯಿತು ನನಗಿದು. ಸೊ ಇದು ಇದರಲ್ಲಿ ನನಗೆ ವಾಶ್ ಮಾಡಲಿಕ್ಕೆಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಕಷ್ಟ ಅಲ್ಲ. ಸೊ ಹಾಗಾಗಿ ಇವರು ವಾಷಿಂಗ್ ಮಿಷಿನ್ ಪಾಪ ತಂದಿದ್ದರು. ಇಲ್ಲಿ ತನಕ ನಾನು ಯಾವಾಗ ಪ್ರೆಗ್ನೆಂಟ್ ಆದೆ, ಆ ಪ್ರೆಗ್ನೆಂಟ್ ಆದಾಗ ತಂದ್ರಲ್ಲ, ಅಲ್ಲಿಂದ ನಾನು ಒಂದು ದಿನ ಕೂಡ ಕಲ್ಲಲ್ಲಿ ಹೋಗಿ ಬಟ್ಟೆನ ವಾಶ್ ಮಾಡಲಿಲ್ಲ, <laughs> ಇದರಲ್ಲೇ ವಾಶ್ ಮಾಡೋದು ಹಾಗೆ. ಮತ್ತು ಇಲ್ಲಿ ಎಲ್ಲ ಸರ್ಫು, ಲಿಕ್ವಿಡ್ಸ್, ಸೋಪು, ಆಮೇಲೆ ಫಿನೈಲ್ ಅದೆಲ್ಲ ಉಂಟು. ಮತ್ತು ಇಲ್ಲಿ ಬಂದರೆ ಇದೆಲ್ಲ ವಾಶ್ ಮಾಡುವಂಥ ಬಟ್ಟೆಗಳು. ಸೊ ಹಾಗೆ ಹೀಗೆ ಇಲ್ಲಿಂದ ಹೋದರೆ ಹೀಗೆ ಮತ್ತು ಮೇಲ್ಗಡೆ ಎಲ್ಲ ಇಟ್ಟಿದ್ದೇವೆ ನೋಡಿ, ಇದೆಲ್ಲ ನೋಡ್ಬೋದು ನೀವು. ಒಂದು ಫ್ರಿಜ್ಜಿದ್ದು ರಟ್ಟುಂಟು. ಆಮೇಲೆ ಇದು ನಮ್ಮದು ಟೇಬಲ್ ಉಂಟು, ಇಲ್ಲಿ ಹಾಕಿದ್ದೇವೆ. ಆಮೇಲೆ ಈಗ ಯೂಸ್ ಇಲ್ಲ, ಚಿಕ್ಕ ಟೇಬಲ್ ಉಂಟಲ್ಲ, ಸೊ ಈ ದೊಡ್ಡ ದೊಡ್ಡ ಟೇಬಲ್ ಅವಶ್ಯಕತೆ ಇಲ್ಲ ಅಂತ ಹೇಳಿದಲ್ಲಿ ಇಲ್ಲಿ ಹಾಕಿದ್ದೇವೆ. ಸೊ ಹಾಗೆ ಬಂದರೆ ಇದು ನಮ್ಮ ಬಾತ್ರೂಮ್, ವಾಶ್ರೂಮ್. ಇದು ನಮ್ಮ ವಾಶ್ರೂಮ್. ಇದನ್ನೆಂತ ಜಾಸ್ತಿ ತೋರಿಸೋದು, ಶವರ್ ಕೂಡ ಉಂಟಲ್ಲಿ. ಸೊ ಇದಿಷ್ಟು ನಮ್ಮ ವಾಶ್ರೂಮ್. ಓಕೆ, ಕ್ಲೋಸ್ ಮಾಡುವ. ಓಕೆ, ನೋಡಿದ್ರಲ್ಲ, ಇದಿಷ್ಟು ನಮ್ಮ Rented Room TOUR ಆಗಿರ್ತದೆ. ಇಷ್ಟೇ ಇರೋದು. ಬಟ್ ನಮಗೆ ಮೂರು ಮೂರು ನಾಲ್ಕು ಜನಕ್ಕೆ ಆರಾಮ ಪ್ಲೇಸ್ ಇತ್ತು, ಎಂಥ ಪ್ರಾಬ್ಲಮ್ ಇಲ್ಲ. ಜನ ಬಂದರೆ ಕೂತ್ಕೋಬೋದು. ಸೊ ಹಾಲ್ ಸಹ ದೊಡ್ಡದುಂಟಲ್ಲ, ಸೊ ಹಾಗಾಗಿ ಪ್ರಾಬ್ಲಮ್ ಇಲ್ಲ. ಒಳ್ಳೆ ಉಂಟು ರೂಮ್ ಕೂಡ, ಎಂಥದ್ದು ಸಮಸ್ಯೆ ಇಲ್ಲ. ನಾವು ನಮ್ಮ ಪಾಡಿಗೆ ಇದ್ದರೆ ಮತ್ತೆ ಎಂಥ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ನಮಗೆ ಇದು ಸಾಕು, ಇಷ್ಟು ದೊಡ್ಡ ರೂಮು. ಸೊ ಚಂದ ಉಂಟು, ಎಂಥ ಇದಿಲ್ಲ, ಕಂಪ್ಲೇಂಟ್ಸ್ ಎಂತ ಇಲ್ಲ. ಸೊ ಚಂದ ಇದೆ. ಆಮೇಲೆ ಎಂತ ಹೇಳುದು, ಹಾಂ, ಬಾಡಿಗೆ ಎಷ್ಟು ಅಂತ ಹೇಳಿದರೆ ನಮಗೆ ರೆಂಟ್ 3.5K ಉಂಟು, 3,500. ಬಟ್ ಇದೇ ರೂಮಿಗೆ ನಾವು ಬೇರೆ ಕಡೆ ಕೇಳಿದರೆ ಡಬಲ್ ಇರ್ತದೆ. ಸೊ ಗೊತ್ತುಂಟಲ್ಲ, ಸ್ವಲ್ಪ ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಮಾಡಿದ್ದಾರೆ. ಸೊ ಹಾಗೆ ಇದಿಷ್ಟು ನಮ್ಮ ರೂಮ್ ಟೂರ್. <laughs> ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರ್ತದೆ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗೊಂದು ಲೈಕ್ ಮಾಡಿ, ಆಯಿತಾ? ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲೇ ನಿಲ್ಲಿಸ್ತೇನೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Tata, take care, bye and thanks for watching.